ಬಂಧುಗಳೇ, ನನ್ನ ಹೆಸರು ಎಚ್ ಪಿ ಶಂಕರರಾಜು. ನಾನು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮಾದಿಗ ಮಹಾಸಭಾ ಜಿಲ್ಲಾ ಅಧ್ಯಕ್ಷ ಆಗಿ ನಾನು ಕಳೆದ ಇಪ್ಪತ್ತೈದು ವರ್ಷದಿಂದ ನಾನು ನಮ್ಮ ಜನಾಂಗ ಮತ್ತು ಪಕ್ಷದಲ್ಲಿ ನಾನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ, ನಾವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಮೀಸಲಾತಿ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗಿದೆ. ಈ ಮಾದಿಗ ಜನಾಂಗಕ್ಕೆ ಪರಿಶಿಷ್ಟ ಜಾತಿಯಲ್ಲಿ ನಮಗೆ ಮೀಸಲಾತಿ, ಪ್ರತ್ಯೇಕ ಮೀಸಲಾತಿ ಜನಸಂಖ್ಯೆ ಆಧಾರದ ಮೇಲೆ ಕೊಡಬೇಕು ಅಂತ ನಾವು ಈಗಾಗಲೇ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ಇಪ್ಪತ್ತೈದು ವರ್ಷದ ಹೋರಾಟದಲ್ಲಿ ಯಾವುದೇ ಪಕ್ಷ, ಅಂದರೆ ಬಿ ಜೆ ಪಿ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಯಾವುದೇ ಪಕ್ಷ ನಮ್ಮ ಮೀಸಲಾತಿ ವರ್ಗೀಕರಣಕ್ಕೆ ಶಿಫಾರಸು ಯಾರೂ ಮಾಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಅವ್ರೇನಂತ ಹೇಳ್ತಾರೆ, ಮಾದಿಗರಿಗೆ ಅನ್ಯಾಯ ಆಗಿದೆ, ನಿಮ್ಮ ಮೀಸಲಾತಿ ನಾವು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಮೀಸಲಾತಿ ವರ್ಗೀಕರಣ ಮಾಡ್ತಾರೆ. ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ಅದೇ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಅನೇಕ ನಮ್ಮ ಹಿರಿಯರಾದಂಥ ಕೆ ಎಚ್ ಮುನಿಯಪ್ಪನವರು, ಎಚ್ ಆಂಜನೇಯವರು, ಬಿ ಎನ್ ಚಂದ್ರಪ್ಪ ಅವರು, ಆರ್ ಬಿ ತಿಮ್ಮಾಪುರು, ಎಲ್ ಹನುಮಂತಯ್ಯನವರು, ಇವರ ಸಮ್ಮುಖದಲ್ಲಿ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಮಾದಿಗ ಜನಾಂಗಕ್ಕೆ ಇವತ್ತೇನು ಸದಾಶಿವ ಆಯೋಗದ ವರದಿ ಇದೆ, ಆ ವರದಿ ಜಾರಿ ಆಗಬೇಕು ಅಂತ ಅವರ ಪ್ರಣಾಳಿಕೆ, ಚುನಾವಣೆ ಪ್ರಣಾಳಿಕೆಯಲ್ಲಿ ಬಂತು. ಆ ಚುನಾವಣೆ ಪ್ರಣಾಳಿಕೆ ಪ್ರಕಾರ ಅದು ಸರ್ಕಾರ ಬಂದರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಜ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಮಾತು ಕೊಟ್ಟಂಗೆ, ಅದೇ ಮಾತಿನ ಪ್ರಕಾರ ಈಗಾಗಲೇ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ ನಮ್ಮ ಮೀಸಲಾತಿ ವರ್ಗೀಕರಣಕ್ಕೆ. ಇದರ ಜೊತೆಗೆ ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಹಾಸನದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವ್ರನ್ನ ಗೆಲ್ಲಿಸಬೇಕು. ಶ್ರೇಯಸ್ ಪಟೇಲ್ ಅವ್ರನ್ನ ಗೆಲ್ಲಿಸಿ ನಮ್ಮ ಈ ಮಾದಿಗ ಜನಾಂಗದ ಮತ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು ಅಂತ ನಾನು ಜನಾಂಗದಲ್ಲಿ ಮತ್ತು ಸಂಘಟನೆ ಮುಖಂಡರುಗಳು ಮತ್ತು ಈ ಹೋರಾಟಕ್ಕೆ ಬಂದಂಥ ಎಲ್ಲ ನನ್ನ ಜನಾಂಗದ ಅಣ್ಣ ತಮ್ಮದೇ ನಾನು ನಾನು ಈ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆ ನಾವು ಮೀಸಲಾತಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಡಬೇಕು ಅಂತ ಅಂದರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಮೀಸಲಾತಿ ವರ್ಗೀಕರಣಕ್ಕೆ ಒಂದು ಕಡೆಗೆ ಶಿಫಾರಸು ಮಾಡಿದರೆ, ಇನ್ನೊಂದು ಕಡೆ ನಗರಸಭೆ, ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಜನಾಂಗದ ಪೌರ ಕಾರ್ಮಿಕರು ತೊಂಬತ್ತು ಪರ್ಸೆಂಟ್ ಮಾದಿಗ ಜನಾಂಗದವರು ಇಪ್ಪತ್ತೈದು ಸಾವಿರ ಪೌರ ಕಾರ್ಮಿಕರಿಗೆ ಕಾಯಂ ಮಾಡಬೇಕು ಅಂತ ಈಗಾಗಲೇ ಆದೇಶ ಮಾಡಿದ್ದಾರೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಆದೇಶ, ಚುನಾವಣೆ ಕಳೆದ ಮೇಲೆ ಆ ಆದೇಶ ನಮಗೆ ಆದೇಶ ಕಾಪಿ ಸಿಕ್ಕುತ್ತೆ. ಅದ್ರ ಜೊತೆಗೆ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥ ಸಂದರ್ಭ ಮತ್ತು ನಮ್ಮ ಎಚ್ ಆಂಜನೇಯನವರು ಸಮಾಜ ಕಲ್ಯಾಣ ಸಚಿವರಾದಂಥ ಸಂದರ್ಭದಲ್ಲಿ ಹೆಚ್ಚಿನ ರೀತಿ ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಸಿಂಗಾಪುರ್ಗೆ ಸ್ವಚ್ಛತೆ ಆಂದೋಲನದ ಬಗ್ಗೆ ಸ್ಟಡಿ ಕ್ಯಾಂಪ್ನ ತರಬೇತಿ ಶಿಬಿರನ ಸಿಂಗಾಪುರದಲ್ಲಿ ಸಿಂಗಾಪುರಕ್ಕೆ ಪೌರ ಕಾರ್ಮಿಕರನ್ನ ಕಳಿಸ್ಕೊಟ್ಟಂಥ ಉದಾಹರಣೆ ನಮ್ಮ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಸಲ್ಲುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನಾವು ಮೀಸಲಾತಿಲಿ ಅನ್ಯಾಯ ಆದಾಗ ಆದಿಜಾಂಬವ ಅಭಿವೃದ್ಧಿ ನಿಗಮ, ಮತ್ತು ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ, ಈ ರೀತಿ ಮಾದಿಗ ಜನಾಂಗದ ಅಭಿವೃದ್ಧಿಗೋಸ್ಕರ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸಮಾಜ ಕಲ್ಯಾಣ ಸಚಿವರಂತ ಆಂಜನೇಯರು ಇದ್ದಾಗ ಮತ್ತು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದ ಮೂರು ನಿಗಮಗಳನ್ನ ಮಾಡಿದಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಹಾಸನ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾದಂಥ ಕೆ ಎನ್ ರಾಜಣ್ಣವರು, ಅದು ನಮ್ಮ ಶಾಸಕರಂತ ಕೆ ಎಂ ಶಿವಲಿಂಗೇಗೌಡರು, ಮತ್ತು ಇಲ್ಲಿ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಂತು ಸೋತಂಥ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವೆಲ್ಲ ನಾವು ಒಮ್ಮತದಿಂದ ಇಲ್ಲಿ ಒಂದು ಕಡೆ ದಲಿತ ಸಂಘಟನೆಗಳು, ಒಂದು ಕಡೆ ಮಾದಿಗ ಸಂಘಟನೆಗಳು ಕೂಡಿ ಇವತ್ತು ಇಡೀ ಜಿಲ್ಲೆನ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ನಮ್ಮ ಉಸ್ತುವಾರಿ ಸಚಿವರಂಥ ರಾಜಣ್ಣವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಮತ್ತು ಕೆ ಕೆ ಎಂ ಶಿವಲಿಂಗೇಗೌಡರು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ನಮ್ಮ ಸೋತಂಥ ಅಭ್ಯರ್ಥಿಗಳು ಒಂದಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನಮ್ಮ ಶ್ರೇಯಸ್ ಪಟೇಲ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವು ಈ ಒಂದು ತಿಂಗಳಿಂದ ನಾವು ಸತತವಾಗಿ ನಾವು ಜಿಲ್ಲೆನ ಟೂರ್ ಮಾಡ್ತಾ ಇದ್ವಿ. ಆ ಟೂರಿನ ಪ್ರಕಾರ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಮತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಅದು ಹಾಸನ ಜಿಲ್ಲೆಯಲ್ಲಿ ಶ್ರೇಯಸ್ ಪಟೇಲ್ ಅವರು ಗೆಲ್ತಾರೆ ಅಂತ ಈಗಾಗಲೇ ಒಂದು ಮನೆ ಮನೆ ಮಾತಾಗಿದೆ. ನಾವು ಈಗಾಗಲೇ ಒಂದು ತಿಂಗಳಿಂದ ನಾವು ಜಿಲ್ಲೆ ಮತ್ತು ತಾಲೂಕು ಮತ್ತು ಗ್ರಾಮನ ಪ್ರವಾಸ ಮಾಡಿದ್ವಿ. ಆ ಪ್ರವಾಸದ ಅನುಭವ ಮತ್ತು ಜನ ಮಾತಾಡೋಂಥ ರೀತಿ, ಈ ರೀತಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಸೋಲಲ್ಲ, ಗೆಲ್ತಾರೆ ಅನ್ನೋ ಒಂದು ಆಶಾಭಾವನೆ ಇದೆ, ಗೆದ್ದೇ ಗೆಲ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ. ಅದೇ ರೀತಿ ಇಡೀ ಜಿಲ್ಲೆಯ ಮತ್ತು ಕಡೂರು ತಾಲೂಕು ನಮಗೆ ಬರುತ್ತೆ ಹಾಸನ ಲೋಕಸಭೆಗೆ. ಕಡೂರು ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ಮಾದಿಗ ಜನಾಂಗದವರು ಹಾಗೂ ಹಾಸನ ಜಿಲ್ಲೆ ಇರ್ತಕ್ಕಂಥ ನಮ್ಮ ಮಾದಿಗ ಜನಾಂಗ ಎಲ್ಲರಿಗೂ ನಾನು ಕೈ ಮುಗಿದು ನಾನು ಬೇಡ್ಕೊಳ್ತಾ ಇದ್ದೀನಿ. ಮುಂದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇನ್ನು ಇನ್ನೇನು ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ, ಲೋಕಸಭೆ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಟೇಲ್ ಅವರಿಗೆ ವೋಟ್ ಕೊಡಬೇಕು, ಅವ್ರನ್ನ ಅತಿ ಯಶಸ್ವಿಯಿಂದ ಅವ್ರನ್ನ ಗೆಲ್ಲಿಸ್ಬೇಕಂತ ಹೇಳಿ ನನ್ನ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಎಚ್ ಪಿ ಶಂಕರ್ ರಾಜು.